ಮುಕುಟವರ್ಧನ ಸುಬಲಾತ್ಮಜ ಕಾಪಟ್ಯ ಪ್ರಖರ ಮಾನಸ ಶಕುನಿ. ಮುಕುಟವರ್ಧನ ಸುಬಲಾತ್ಮಜ ಕಾಪಟ್ಯ ಪ್ರಖರ ಮಾನಸ ತರ್ಕುಣಿ ಸುಖದ ವಿಲಾಸಿ ಹಸ್ತಿನೆಯ ಗಾಚಿಯ ವಿಕಟ ವಿಕ್ರಮ ಶಕುನಿ ಶಕುನಿ. ಮುಕುಟವರ್ಧನ ಸುಬಲಾತ್ಮಜ ಕಾಪಟ್ಯ ಪ್ರಖರ ಮಾನಸ ತುರ್ಕುಣಿ ಶಕುನಿ.
ಕಾಪಟ್ಯ ಮಾನಸಿ ದುರ್ಗುಣಿ ಶಕುನಿ ಹೇಳಿ ನಮಗೆ ಮರ್ತೋಗುವುದಕ್ಕೂ ಆಯ್ತು. ಹುಣಸೆ ಮರದಲ್ಲಿ ಹುಳಿ ಉಂಟು ಅಂತ ಹೇಳಿದ್ರೆ ಅಪವಾದವ? ಶಕುನಿಯಲ್ಲಿರುವುದೇ ಅದ್ರ ಬುದ್ಧಿ. ಯಾಕೆ? ಬದುಕುವುದಕ್ಕಾಗಿ. ಯಾರಲ್ಲಿ ನನಗೆ ಆ ದುರ್ಬುದ್ಧಿ? ಕೆಲವರದ್ದು ಪ್ರಚಾರದಲ್ಲಿ ಉಂಟು, ಕೆಲವರದ್ದು ಗುಟ್ಟಿನಲ್ಲಿ ಉಂಟು. ನಿಸ್ವಾರ್ಥಿಗಳು ಅಂತ ಯಾರಿದ್ದಾರೆ ಈ ಲೋಕದಲ್ಲಿ? ಯಾರೂ ಇಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇ. ನೀವೆಲ್ಲ ಆಳು ನೋಡುವುದಕ್ಕೆ ಬಾಕಿದ್ದವರ ಮಕ್ಕಳನ್ನು ತಳ್ತೀರಿ ಹೊಂಡಕ್ಕೆ. ನಮ್ಮದ್ದು ಹಾಗಲ್ಲ. ನಮಗೆ ಆಳ ನೋಡಲೇಬೇಕು ಅಂತ ಇದ್ರೆ ಬೇರೆಯವರ ಮಕ್ಕಳು ಸಿಕ್ಕದೇ ಇದ್ರೆ ನಮ್ಮ ಮಕ್ಕಳನ್ನಾದ್ರೂ ದೂಡುವುದೇ. ದೃಷ್ಟಾಂತ ಬೇಕಾ?
ಹೇಗೆ?
ನನ್ನ ತಂಗಿ ಗಾಂಧಾರಿ, ಅವಳನ್ನು ಹುಟ್ಟು ಕುರುಡರಾದಂತಹ ಧೃತರಾಷ್ಟ್ರನಿಗೆ ಕೊಟ್ಟದ್ಯಾಕೆ? ನಾವು ಬದುಕುವುದಕ್ಕೆ. ಹಸ್ತಿನಾವತಿಯ ಸಂಬಂಧದಲ್ಲಿ ನಮಗೇನಾದ್ರೂ ಸಿಗ್ತದ ಅಂತ. ದೊಡ್ಡವರ ಮನೆಗೆ ಹೆಣ್ಣು ಕೊಡುವುದು ಅವರಿಗೆ ಹೆಣ್ಣು ಬೇಕು ಅಂತಲ್ಲ, ನಮಗೇನಾದ್ರೂ ಹಾಳೆ ಇಡ್ಲಿಕ್ಕೆ ಆಗ್ತದ ಅಂತ. ಹಸ್ತಿನಾವತಿಯ ಬೀಗದ ಕೈ ಇವತ್ತಲ್ಲ ನಾಳೆ ನಮ್ಮ ಕೈಗೆ ಬರಲಿ, ಮತ್ತೆ ನಮ್ಮ ಅಧಿಕಾರ ನೋಡಿ. ಆ ಪಾಪಿಗಳು ಆ ಕುಂತಿ ಜೊತೆಯಲ್ಲಿ 5 ಮಕ್ಕಳು ಬಂದಿದ್ದಾರೆ ಅಂತ ಬರಬಾರ್ದು ಅಂತ ಇತ್ತು ನನಗೆ, ಬಂದೇ ಬಿಟ್ಟದು. ಆಕ್ಷೇಪಿಸುವುದು ಹೇಗೆ? ನಾನು ಹೇಳಿದ್ರೆ ನಡೆಯುವುದಿಲ್ಲ.
ಮತ್ತೆ
ಇಲ್ಲೊಬ್ಬ ಮುದುಕ ಇದ್ದಾನಲ್ಲ,
ಯಾರು?
ಭೀಷ್ಮಾಚಾರ್ಯ, ಅವ ಬದುಕಿರುವಷ್ಟು ಸುಖ ಇಲ್ಲಿಯವರೆಗೆ ಬಿಟ್ಟರೆ ನನಗಲ್ಲ. ನನ್ನನ್ನು ಕಂಡ್ರೆ ಆಗುದಿಲ್ಲ ಅವನಿಗೆ, ಎಲ್ಲಿ ಹೊಡೆಯುವುದು ಅಂತ ಇದ್ದಾನೆ. ಅದಕ್ಕೆ ಅವನಿಗೆ ಎತ್ತಿ ಕಟ್ಟುವುದಕ್ಕೆ ನನ್ನ ತಂಗಿಯೇ ಆಗ್ಬೇಕು.
ಹೌದಾ?
ನೋಡುವ ಯಾವುದಕ್ಕೂ ನೋಡು.
ಅಣ್ಣ, ಏನು ಬಹಳ ಅಪರೂಪವಾಗಿ ಬಿಟ್ಟೆ ನೀನು.
ಅಪೂರ್ವ ಅಂದ್ರೆ ನಾವು ಯಾವಾಗಲೂ ತಲೆಬಿಸಿಯಲ್ಲೇ ಇರುವುದು.
ಹ ಹ
ನೀನು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದೀ, ನಿನ್ನ ಗಂಡನಿಗೆ ಕಣ್ಣು ಕಾಣುವುದಿಲ್ಲ, 100 ಮಂದಿ ಮಕ್ಕಳು ಬೇರೆ.
ಹ ಹ ಹ್ಮ್
ಈ ಸಮಸ್ಯೆ ಎಲ್ಲ ನನ್ನ ತಲೆ ಮೇಲೆ ಬಿಟ್ಟರೆ ನಿನ್ನಲ್ಲಿ ಉಂಟಾ?
ಅಣ್ಣ, ಕಷ್ಟ ಆಗ್ತದೇನೋ?
ಹೌದು,
ತುಂಬಾ ಕಷ್ಟ ಆಗ್ತದೇನೋ?
ನೀನಿನ್ನು ಮುಂದುವರಿಸಬೇಡ.
ಯಾಕೆ?
ನಾವು ಒಟ್ಟಿಗೆ ಕಲಿತವರಲ್ವಾ?
ಹೌದು.
ತುಂಬಾ ಕಷ್ಟ ಆದ್ರೆ ಹೋಗ್ತೀಯ ಊರಿಗೆ? ಈ ಕೆಲವು ಸಲ ಗಾಡಿಯಲ್ಲಿ ಕರ್ಕೊಂಡು ಹೋಗುವಾಗ ಕೆಲವರು ಕೇಳಲಿಕ್ಕುಂಟು, ಕೂತುಕೊಳ್ಳಿಕ್ಕೆ ಕಷ್ಟ ಆಗ್ತದಾ, ತುಂಬಾ ಕಷ್ಟವಾ, ಇಳಿದು ನಡ್ಕೊಂಡು ಬನ್ನಿ ಅಂತ.
ಹಾಗಲ್ಲ
ಅದು ಇವರು ಹೇಳಿ ಆಗ್ಬೇಕಾ?
ಹಾಗಲ್ಲ ಅಣ್ಣ, ಈಗ ನನ್ನಿಂದ ನಿನಗೆ ಕಷ್ಟ ಅಂತ ಹೇಳಿದೆ ಅಷ್ಟೇ.
ಅಲ್ಲ, ನನಗೆ ಕಷ್ಟ ಆಗ್ಲಿ ನಷ್ಟ ಆಗ್ಲಿ ನಿನಗೊಂದು ಗತಿ ತೋರಿಸೋದು ನಾವು ಹೋಗುವ ಹಾಗೇ ಇಲ್ಲ.
ಏನೋ ಏನಾಗಿದೆ?
ತಂದೆ ಮುರುಗನ ಮನೆಯನು ಸುರರೊಡನೆ ಕುಂತಿ ಚೇರಿಗಳು ತಾನು ಸಂದವಿದಿನ ಜಗವಿದುರ ಉಪಚಾರವಿಂದದಿಗೆ ನಾವು ಸಾದರ.
ಹೋಯ್ತಲ್ಲ.
ಆ ಬೊಬ್ಬೆ ಹಾಕಬೇಡ ನೀನು, ನನಗೆ ಕಿವಿ ಕೇಳ್ತದೆ, ಕಣ್ಣು ಕಾಣುದಿಲ್ಲ ಅಷ್ಟೇ.
ಏನು ಕಣ್ಣು ಕಾಣದೇ ಇದ್ದವರಿಗೆ ಕಿವಿ ಕೇಳಿಯೂ ಪ್ರಯೋಜನ ಇಲ್ಲ.
ಏನಾಗಿದೆ ಹೇಳು?
ಓ ಪಾಪ ಪಾಂಡು, ಪಾಪ ಪಾಂಡು
ಯಾರು ಹೋದವರದೆಲ್ಲ ಸುದ್ದಿ ಯಾಕೋ?
ಹೋದವ ಹೋಗ್ತಿದ್ರೆ ತಲೆ ಬಿಸಿ ಇಲ್ಲ.
ಹ
5 ಮಕ್ಕಳು ಮಾಡಿಯೇ ಸತ್ರಲ್ಲ ಬಾಕಿದವರಿಗೆ ಉಪದ್ರ ಮಾಡ್ಲಿಕ್ಕೆ.
ನಾನು ಕೇಳಿದ್ದೇನೆ, ಇರ್ಲಿ ಬಿಡು. ಏನಾಯ್ತು ಈಗ?
ಎಂತದಿರ್ಲಿ ಬಿಡಿ.
ಹ
ಹಾಗೆ ದಾಕ್ಷಿಣ್ಯಕ್ಕೆ ಬಂದ ಹೊಟ್ಟೆಗೆ ಹೆರ್ಲಿಕ್ಕೆ ಜಾಗ ಇಲ್ಲ ಅಂತ ಅವರು ಮೊನ್ನೆ ಹೇಳ್ತಿದ್ರು.
ಯಾರ್ಯಾರು ಹೇಳಿ, ಏನಾಗಿದೆ ಈಗ?
ನಿನಗೊಂದು ಒಂಟೆಯ ಕತೆ ಗೊತ್ತಾ?
ಒಂಟೆ ಕತೆಯ?
ಆ ಮೊದಲೊಬ್ಬ ಒಂಟೆ ಸಾಕಿದರಂತೆ.
ಹ
ಜೋರು ಚಳಿಯ ಸಮಯ, ಡೇರೆ ಹಾಕಿ ಮಲಗಿದ್ದ.
ಹ ಹ
ಒಂಟೆನೆಲ್ಲ ಡೇರೆಯ ಒಳಗೆ ತಲೆ ಹಾಕಿತು.
ಹ
ಪಾಪ ಪುಣ್ಯದಿಂದ ಇವ ಮಾತಾಡ್ಲಿಲ್ಲ, ಚಳಿ ಅಲ್ವಾ ಅಂತ.
ಹ ಸರಿ ಸರಿ, ಅದೇ
ಬೆಳಿಗ್ಗೆ ಎದ್ದು ನೋಡುವಾಗ ಒಂಟೆ ಡೇರೆ ಒಳಗುಂಟು, ಇವ ಹೊರಗೆ ಹೊರಗೆ ಎಲ್ಲಿದ್ದಾನೆ.
ಅಣ್ಣ, ಒಂದು ವೇಳೆ ಆ ಒಂಟೆ ಸಾಕಿದವ ನೀನೇ ಆದ್ರೆ ನೀ ಒಳಗೆ ಬರ್ಲಿಕ್ಕೆ ಬಿಡ್ತೀಯ ನೀನು?
ಅದಕ್ಕೆಲ್ವ ಈಗ ಮಾಡ್ಕೊಳ್ಳೋದು.
ಅದು ಏನಾಗಿದೆ ಅಂತ?
ಕುಂತಿ ಕುಂತಿ ಮಕ್ಕಳು ಸತ್ತು ಮಡ್ತಿಂದ ಹೋಗ್ಬೇಕು, ಪಾಪಿ ಮಕ್ಕಳು ಬರಬಾರ್ದು.
ಎಲ್ಲಿಗೆ?
ಹತ್ತಿರ ಹೊತ್ತಿಗೆ ಬಂದ್ರಲ್ಲ,
ಯಾರು ಕುಂತಿ ಕುಂತಿ ಮಕ್ಕಳ?
ಹ್ಮ್.
ಹಸ್ತಿನಾವತಿಗೆ ಬರ್ಲಿ ಬಿಡು, ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇರ್ತವೆ, ಅದಕ್ಕೇನೀಗ.
ಆ. ಆ. ನೋಡು, ಮೂಲೆ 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 ಅಂತ ಹೇಳಿ ಅವುಗಳು ನಾಳೆ ತಲೆ ಮೇಲೆ ಹತ್ತುವಾಗ ನಮಗೆ ಮತ್ತೆ ವಿಧಿ ಇಲ್ಲ.
ಹಾಗೇನಾಗುದಿಲ್ವಾ?
ವಿಷವನ್ನು, ಬೆಂಕಿಯನ್ನು, ಸಾಲವನ್ನು, ರೋಗವನ್ನು ಮೂಲದಿಂದಲೇ ಕೀಳಬೇಕು.
ಹಾಗಲ್ಲ, ಏನಿಲ್ಲ.
ಅದಕ್ಕೆ ಅವಕಾಶ ಕೊಟ್ಟು ನಾಳೆ ದೊಡ್ಡದಾಗಿದೆ ಅಂತ ಹೇಳಿದ್ರೆ ನಾಳೆ ಸಮಸ್ಯೆ ಆಗ್ತದೆ.
ಏನಾಗಿದೆ ಈಗ? ಏನಿರ್ಲಿ ಬಿಡು, ಏನೀಗ?
ಮೊದಲಿಗೆ ಹೇಳುವುದು ಬದಿ ಮನೆಯವರು, ಒಂದು ಕಲ್ಲು ಕಟ್ತೇವೆ, ಮತ್ತೆ ದನ ಕಟ್ತೇವೆ, ಮತ್ತೆ ಕೊಟ್ಟಿಗೆ ಕಟ್ತೇವೆ, ಮತ್ತೆ ಇಡೀ ನಿಮ್ಮನ್ನೇ ಕಟ್ತೇವೆ ಅಂತ.
ಹ್ಮ್ ಹ್ಮ್
ಹಾ,
ಅಲ್ಲ, ಏನಾಗ್ತದೆ ಈಗ? ಬಂದ್ರೆ ಏನೀಗ? ಬರ್ಲಿ ಬಿಡು.
ನಿನ್ನ ಮಕ್ಕಳಿಗೆ ನಾಳೆ ಗತಿ ಇಲ್ಲ, ಏನಾಗ್ತದೆ?
ಏನಾಗ್ತದೆ? ಕುಂತಿ ಕುಂತಿ ಮಕ್ಕಳು ತಟ್ಟೆ,
ನಿನ್ನ ಕೈಯಲ್ಲಿ ಒಂದು ತಟ್ಟೆ, ಮತ್ತೊಂದು ಕೈಯಲ್ಲಿ ಒಂದು ಕೋಲು.
ಕೋಲು.
ಅಮ್ಮ ತಾಯೇ ಭಿಕ್ಷೆ ಕೊಡಮ್ಮ, ನಿನ್ನ ಮಕ್ಕಳಿಗಾಗಿ ನೀ ಬೇಡಬೇಕಾಗ್ತದೆ.
ನಾನು ಮತ್ತು ನನ್ನ ಮಕ್ಕಳು ಭಿಕ್ಷಾಟನೆ ಮಾಡ್ಬೇಕಾಗ್ತದ?
ಆ ಹ್ಮ್,
ಇಲ್ಲ ಅಣ್ಣ, ನೀನಿರುವಾಗ ನಾವು ಬೇಡಬೇಕಂತಿಲ್ಲ.
ಅದರ ಅರ್ಥ ನಿಮಗಾಗಿ ನಾವ್ ಬೇಡ್ಬೇಕು ಅಂತಲ್ಲ.
ಹಾಗಾದು
ಇದೊಳ್ಳೆ ಕತೆ. ನಾನು ಇಲ್ಲಿಗೆ ಬಂದದ್ದು ನಿಮಗಾಗಿ ಬೇಡ್ಲಿಕ್ಕ?
ನೀನ್ ಸುಮ್ಮನೆ, ನಾನು ಹಾಗೆ ಹೇಳಿದ್ದಲ್ಲ.
ಮತ್ತೆ
ಈಗ ಬೇಡಿಕಲ್ಲ ಬಿಡ್ತೀಯ ನೀನು? ಅಂತ ಸ್ಥಿತಿ ಬರ್ತದೆ ನಮ್ಗೆ.
ನಾ ಬಿಡುವುದಿಲ್ಲ ಎನ್ನುವುದರಿಂದಲೇ ಏನಾದ್ರೂ ಮಾಡ್ಬೇಕಲ್ಲ.
ಏನಾಯ್ತು ಈಗ? ಹಾಗಲ್ವೋ, ಅವ್ರು ಬರ್ಬಾರ್ದಿತ್ತು ಬರ್ಬಾರ್ದಿತ್ತು ಎನ್ನುವಂತ ಮನಸ್ಸು ನನಗೂ ಉಂಟು, ಆದ್ರೆ ಮಾರ್ಗ ಇಲ್ವಲ್ಲ,
ಮಾರ್ಗ ನನ್ನಲ್ಲಿ ಮಾರ್ಗ ಉಂಟು, ನಿನ್ನಲ್ಲಿ ಮನಸ್ಸುಂಟಾ?
ಇಲ್ವಲ್ಲ.
ಇಲ್ಲಿ ಬಾ.
ಎಲ್ಲಿ ಎಲ್ಲಿ ನೋಡುವ.
ಭಾಗೀರಥಿಯ ತನುಜ ಸಾಗರೋಪಮ ಜ್ಞಾನಿ.
ಭಾಗೀರಥಿಯ ತನುಜ ಸಾಗರೋಪಮ ಜ್ಞಾನಿ ನಾಗಪುರದಾಚಾರ್ಯ ಭೀಷ್ಮ. ಸಾಗಿ ಬಂದ ಪ್ರೀತಿಗೆ ಮುನ್ನರಿಗೆ ಪುರವರದಿ, ಸಾಗಿ ಬಂದ ಪ್ರೀತಿಗೆ ಮುಮ್ಮರಿಗೆ ಪುರವರದಿ, ರಾಗದಿಂದಾಶಯವನಿತ ಭೀಷ್ಮ.
ಭಾಗೀರಥಿ ನಂದನನಾದರೂ ವಂಶ ಕಳಂಕಿತವಾಯಿತು ಅಂತ ಒಂದು ಆತಂಕ ಇತ್ತು. ಶ್ರಮಿಸಿದವರಿಗೆಲ್ಲ ಸತ್ಫಲವೇ ಲಭ್ಯವಾಗ್ತದೆ ಅಂತ ದೃಢತೆ ಇಲ್ಲವಲ್ಲ. ಸುಮನಸಾಧಿಪತಿಯಾದಂತಹ ಇಂದ್ರ ಲೋಕದ ಸುಸ್ಥಿತಿಗೆ ಸತತವಾಗಿ ಶ್ರಮಿಸುವವನಾದನು. ಅವನಿಗೆ ಅದರ ಪ್ರತಿಫಲವಾಗಿ ಒದಗುವುದೆಲ್ಲ ಸುಗಮವಾದ ಬದುಕಿನ ವ್ಯವಹಾರಗಳು ಅಂತ ಹೇಳುವುದಕ್ಕುಂಟ? ಶ್ರೇಯಾಂಸಿ ಬಹುವಿಘ್ನಾನಿ ತಿಳಿದವರು ಹೇಳಿದ್ದು ಅದಕ್ಕೆ. ಪಿತೃಪ್ರೀತ್ಯರ್ಥವಾಗಿ ಪ್ರತಿಜ್ಞೆ ಮಾಡಿ ದೇವವ್ರತನಾದ ನಾನು ಭೀಷ್ಮನೆನಿಸಿದೆ. ದೊಡ್ಡ ತ್ಯಾಗ ಅಂತ ಏನೋ ಪ್ರತಿಜ್ಞೆ ಮಾಡಿದ್ದೂ ಅಲ್ಲ. ಸದ್ವಿದ್ಯಾ ಸಂಪನ್ನನಾಗಿ ನಾಲ್ಕು ನಾಲ್ಕು ಗುರುಗಳ ಮಂಗಳಮಂತ್ರಾಕ್ಷತೆಗೆ ಭಾಜನನಾಗಿ ಯುವರಾಜ್ಯವನ್ನು ವಹಿಸಿಕೊಳ್ಳುವುದಕ್ಕೆ ರಾಜ್ಯಕ್ಕೆ ಬಂದು ಅಪ್ಪನ ಜೊತೆಗಿರುವಾಗ ಅವರ ಮನದ ವ್ಯಸನ ನೀಗುವುದಕ್ಕಾಗಿ ಶ್ರಮಿಸಿದ ಬಗೆ ಕಾಶರಾಜ ಹೇಳಿದ ನಿರ್ಬಂಧಕ್ಕೆ ಹೇಗಾದರೂ ಅನುನಯದಿಂದ ಒಡಂಬಡಿಸುವ ಅಂತ ಯತ್ನಿಸಿದರೆ ಕನ್ಯಾಪಿತೃವಾಗಿ ಅವ ಹೊಣೆ ನಿರ್ವಹಿಸ್ತಾ ದೃಢ ಎಂಬುದನ್ನು ಅರಿತು ಈಗ ರಾಜ್ಯಕ್ಕೆ ಉತ್ತರಾಧಿಕಾರಿ ಆಗುವುದರ ಮೊದಲು ಅರ್ಹತೆಯನ್ನು ನಿರೂಪಿಸುವುದಕ್ಕೆ ಅಪ್ಪನಿಗೆ ಮಗ ಆಗಬೇಡುವ? ಅಪ್ಪನಿಗೆ ಮಗ ಆಗದವರು ರಾಜ್ಯಕ್ಕೆ ಉತ್ತರಾಧಿಕಾರಿ ಆಗುವುದು ಹೇಗೆ? ಅಪ್ಪನಿಗೆ ಮಗ ಆಗುವುದಂದ್ರೆ ಏನು? ಅಪ್ಪನ ಮನದೀರವನ್ನು ಅರಿತು ಅನುವರ್ತಿಸಿ ಅದನ್ನು ಸಾಧಿಸಿಕೊಡುವುದು. ನಾನು ಅಷ್ಟಕ್ಕೆ ಹೊರಟದ್ದು. ಮದುವೆ ಆಗುವುದಿಲ್ಲ, ಸಿಂಹಾಸನ ಏರುವುದಿಲ್ಲ ಅಂತ ಬಿಟ್ಟೆ. ಭೀಷ್ಮ ಅಂತ ದೇವತೆಗಳು ಆಡಿದರು. ದೇವತೆಗಳು ಪರೋಕ್ಷ ಪ್ರಿಯರು. ಪ್ರತ್ಯಕ್ಷವಾಗಿ ಶುಭವೃಷ್ಟಿ ಮಾಡ್ತಾ ಆಡಿದ ಮಾತು ಹೊಗಳಿಕೆ ಅಂತ ತಿಳಿದರೆ ಪರೋಕ್ಷದಿಂದ ಉಂಟು ಮಾಡಬಹುದಾದ ವಿಪರಿಣಾಮವನ್ನು ಬಹುಶಃ ಅವರು ಸೂಚಿಸಿಯೇ ಇದ್ರು. ನಮಗರ್ಥ ಆಗುವಾಗ ತಡ ಆಯ್ತಷ್ಟೇ. ಇದು ಭೀಕರವಾದದ್ದು.
ಯಾಕೆ ಅಂದ್ರೆ ಸತ್ಯವತಿಯ ಪರಂಪರೆಗೆ ಅಧಿಕಾರ ಬಿಟ್ಟುಕೊಟ್ಟ ಮೇಲೆ ಊರಿಗೆ ಸತ್ಯವತಿ ದೇವಿಯನ್ನು ಕರೆತಂದರೆ ಅಪ್ಪ ಹೇಳಿದ್ರು, ನನಗೆ ಸತಿಯನ್ನು ಒದಗಿಸಿಕೊಟ್ಟೆ, ಸಮಾಧಾನ ಉಂಟು ಮಗು, ಪುತ್ರನಾಗಿ ನಿನ್ನ ಚಾರಿತ್ರ್ಯದ ಬಗ್ಗೆ ವ್ಯಕ್ತಿತ್ವದ ಬಗ್ಗೆ ಮೆಚ್ಚುಗೆ ಉಂಟು. ಆದರೆ ನಾಲ್ಕು ನಾಲ್ಕು ಲೋಕೋತ್ತರ ಗುರುಗಳ ಶಿಷ್ಯನಾದ ನೀನು ಪೀಠ ಬಿಟ್ರೆ ಇನ್ನು ನಿನ್ನ ಬದಲಿಗೆ ಕುಳಿತುಕೊಳ್ಳುವವನು ಮುಂದೆ ಕುಳಿತುಕೊಳ್ಳುವವನು ಇದಕ್ಕಿಂತ ಉತ್ತಮನಾಗಬೇಡುವ ಎಲ್ಲಿಂದ ತರ್ತಿ? ತರಬೇಕು. ಹೊಣೆ ಎನ್ನುವುದು ಬಿಟ್ಟಲ್ಲಿಗೆ ತ್ಯಾಗ ಪರಿಪೂರ್ಣ ಅಲ್ಲ. ನಾವು ಬಿಟ್ಟದ್ದು ಸತ್ಪಾತ್ರವನ್ನು ಸೇರ್ತದೆ ಅಂತ ದೃಢೀಕರಿಸದೆ ಬಿಟ್ರೆ ಅದು ಅಪೂರ್ಣವಾದ ವ್ಯವಹಾರ ಅಂತ ಆಗ್ತದೆ. ನೀ ಇಚ್ಛಾಮರಣಿ ಆಗುವಂತ. ಯಾಕೆ ಬಿಟ್ಟವನಿಗೆ ಇಚ್ಛಾಮರಣ ಯಾಕೆ ಅಂದ್ರೆ ನೀ ಬಿಟ್ಟದ್ದು ಸರಿಯಾದ ಕೈ ಸೇರುವ ತನಕ ಅದನ್ನು ಕಾಣುತ್ತಾ ಕಾವಲಾಗಿ ಉಳಿಯಬೇಕು ಅಂತ. ಅವರ ಒಂದು ಆತಂಕ ಸತ್ಯ ಆಯ್ತಲ್ಲ. ಸತ್ಯವತಿ ದೇವಿಯನಂದನಾದ ಚಿತ್ರಾಂಗದನ ಅಕಾಲ ಮರಣ. ವಿಚಿತ್ರ ವೀರ್ಯಕ ಮದುವೆಯಾದರೂ ರಾಜಯಕ್ಷ್ಮದಿಂದ ಮರಣಿಸಿದ. ಪರಂಪರೆ ಮುನ್ನಡೆಯುವುದು ಹೇಗೆ? ಚಿಕ್ಕಮ್ಮ ಹೇಳಿದ್ರು, ನೀನೇ ಮನಸ್ಸು ಮಾಡು ಭೀಷ್ಮ ಅಂತ. ಬಿಟ್ಟದ್ದರತ್ತ ಕಣ್ಣೆತ್ತಿ ನೋಡುವುದಕ್ಕಿಲ್ಲ. ನೈಷ್ಠಿಕ ಬ್ರಹ್ಮಚರ್ಯದಲ್ಲಿ ಅಚಲ ಅಂತಾಡಿದ ಕಾಲದಲ್ಲಿ ಬಾದರಾಯಣರನ್ನು ಭರಿಸಿತ್ತು. ತನ್ಮೂಲಕವಾಗಿಯೇ ಸತ್ಸಂತಾನ ಹೊಂದುವ ಅಂದ್ರೆ ಭೀತರಾದ ರಾಣಿಯರ ಅವಸ್ಥೆಯಿಂದಲಾಗಿ ಒಬ್ಬಾತ ಜನ್ಮಾಂಧನಾದ್ರೆ ಮತ್ತೊಬ್ಬಾತ ರೋಗಗ್ರಸ್ತ. ಮೂರನೇ ಬಾರಿಗೆ ಸರಿಯಾದ ಸಂತಾನಕ್ಕೆ ಕಳಿಸಿದರೆ ಹೆದರಿದ ಅವರು ದಾಸಿಯನ್ನು ಕಳಿಸಿಕೊಟ್ಟು ವಿದುರ ಒಳ್ಳೆಯ ಮಗನಾಗಿ ಹುಟ್ಟಿದ. ಹುಟ್ಟಿದಲ್ಲಿಗೆ ತಾಯಿಯ ದಾಸಿ ನಿವೃತ್ತಿ ಆಯಿತು. ಆದ್ರೆ ರಾಜ್ಯಕ್ಕಾಗುವುದಿಲ್ವಲ್ಲ. ಹೀನಾಂಗನಾದ ಪೃಥ್ವಿಪತಿಯನ್ನು ದೇವತೆಗಳು ಒಪ್ಪುವುದಿಲ್ಲ. ಮಧ್ಯಮಾರ್ಹತೆಯಿಂದ ಪಾಂಡುವನ್ನು ಮಾಡಿದರೆ ಚಕ್ರವರ್ತಿತ್ವವನ್ನು ಸ್ಥಾಪಿಸುವುದಕ್ಕಾಗಿ ದಿಗ್ವಿಜಯ ಮಾಡಿ ನಿರೀಕ್ಷೆ ಹೆಚ್ಚಿಸಿದ. ಆದರೆ ವನ ಸಂಬಂಧಿಯಾದಂತಹ ಮೃಗಯ ಆಕರ್ಷಣೆಗೊಳಗಾಗಿ ಸತಿಯರ ಜೊತೆಗಾಗಿ ಅಲ್ಲಿಯೇ ವಿಹರಿಸ್ತ ಅಣ್ಣನಿಗೆ ಬೇಸರಾಗುವುದು ಬೇಡ ಅಂತ ಇಲ್ಲಿಯ ಪಟ್ಟವನ್ನು ಅವ ನೋಡಿಕೊಳ್ಳಿ ಅಂತ ಬಿಟ್ಟ. ಅವನಿಗೆ ಕಿಂದಮರ ಶಾಪ ಸೇರುವಂತಿಲ್ಲ. ಏನು ಮಾಡೋಣ? ಪ್ರತೀಕ್ಷೆ ಉಳಿದದ್ದೊಂದೇ, ಧೃತರಾಷ್ಟ್ರ ಸಂತತಿ 100 ಮಂದಿ ಆಗುತ್ತಾರೆ ಅಂತ ಶಿವಾನುಗ್ರಹ ಉಂಟು. ಆದರೆ ಅಲ್ಲಿ ಆಗುತ್ತಾರೆ ಅಂತ ನಿರೀಕ್ಷೆ ಮಾಡಿದರೆ ಹೊಟ್ಟೆ ಹೊಡೆದುಕೊಂಡು ಅವಸರ ಮಾಡಿದ ಮಹಾರಾಣಿಯ ಆ ಕೃತ್ಯದ ವಿಪರಿಣಾಮವಾಗಿ ಜ್ಯೇಷ್ಠ ಸೂನು ಉದಿಸುವಾಗ ನರಿನಾಯಿಗಳು ಉಳಿರ್ತಾವೆ. ಏನು ಮಾಡಬೇಕು? ಆಗ ನೋಡಿ, ಮಾಡಿದ ಒಳ್ಳೆಯ ಕರ್ಮಕ್ಕೆ ದೇವತೆಗಳು ಇಂದಲ್ಲ ನಾಳೆ ಸತ್ಫಲ ಅನುಗ್ರಹಿಸ್ತಾರೆ ಎಂಬುದಕ್ಕೆ ನಿದರ್ಶಕವಾಗಿ ಪಂಚ ಪಾಂಡವರು ದೇವತಾನುಗ್ರಹ ರೂಪಿಗಳಾಗಿ ನಡೆತಂದ ಬಗೆ ಅದು ಋಷಿಮುನಿಗಳ ಸಾಂಗತ್ಯದಲ್ಲಿ ಕುಂತಿದೇವಿಯನ್ನೊಡಗೊಂಡು ಪಾಂಡುವಿನ ಅಕಾಲ ಮರಣ ವಿಷಾದನೀಯ ಹೌದೇ ಆದರೂ ಕೂಡ ಮಾದ್ರಿದೇವಿ ಇಲ್ಲದಿದ್ದರೂ ಕುಂತಿದೇವಿ ಹೊಣೆ ಹೊತ್ತು ಐವರನ್ನು ತನ್ನ ಮನೆಯಂಗಳಕ್ಕೆ ನಿಲ್ಲಿಸಿದರಲ್ಲ. ನಾವು ಮಾಡಿದ ಕೃತ್ಯ ಕೊನೆಗೂ ಒಂದು ಒಳ್ಳೆಯ ಪರಿಣಾಮ. ಅದರಲ್ಲೂ ಆ ಜ್ಯೇಷ್ಠ ಸೂನುವ ಮುಖ ನೋಡಬೇಕು. ಧರ್ಮಜಂತೆ ಹೆಸರು. ಅವ ಪೀಠದಲ್ಲಿ ಕುಳಿಲುವ ದಿನ ಯಮಧರ್ಮನ ಅನುಗ್ರಹದಿಂದ ಹುಟ್ಟಿದ ಆ ಮಗುವಿನಿಂದ ಇಲ್ಲಿ ಧರ್ಮ ಸಮೃದ್ಧಿ ಉಂಟಾಗುವ ದಿನ ನಾವು ಕನಸು ಕಂಡ್ರೆ ಸಾಲದು. ಯುಕ್ತ ವಿದ್ಯಾಭ್ಯಾಸ ಸಕಾಲದಲ್ಲಿ ಕೊಡಮಾಡುವುದಕ್ಕೆ ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿಯೇ ಯೋಚಿಸ್ತಾ ಇರುವಾಗ ಯಾರದು? ಮಹಾರಾಣಿ.
ಮಾವ, ವಂದಿಸಿಕೊಂಡಿದ್ದೇನೆ.
ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ದೆ. ಇಲ್ಲಿಯ ತನಕ ಬಂದದ್ದು. ಹಾ, ಬಹಳ ಸಮಯ ಆಯ್ತು ಮುಖ ಕಾಣದೆ.
ನನ್ನ ಮುಖ ಇಲ್ಲೇ ಇತ್ತು, ನಿಮಗೆ ಕಾಣಲಿಲ್ಲ ಅಷ್ಟೇ.
ಮುಖ ಇಲ್ಲಿ ಇಟ್ಟು ದೇಹ ಬೇರೆ ಕಡೆಗೆ ಹೋಗಿತ್ತ?
ಇಲ್ಲೇ ಇದ್ದೆ ಅಂತ.
ಹಾ, ಇಲ್ಲೇ ತಿರುಗುತ್ತಾ ಇದ್ದಿ ಹಾಗಾದ್ರೆ. ಅಂದ್ರೆ ನನ್ನ ಕಣ್ಣಿಗೆ ಬೀಳದಂತೆ ತಿರುಗುವಲ್ಲಿ ಆಸಕ್ತನಾಗಿದ್ದಿ ಅಂತ ತಾತ್ಪರ್ಯ. ಇಲ್ಲಿ ರಾಜ ಅರಮನೆ ಸುತ್ತಮುತ್ತ ಇಲ್ಲಿ ಕಣ್ಣಾಗಿರ್ಲಿಲ್ಲ. ಏನಮ್ಮ ಬಂದೆ?
ಮಾತಾಡ್ಲಿಕ್ಕೆ
ಸ್ವಲ್ಪ ಮಾತಾಡ್ಲಿಕ್ಕಿದೆ.
ಮಾತಾಡ್ಲಿಕ್ಕೆ ಅವಳಿಗಿರುವುದು, ಅದನ್ನು ಮಾತಾಡ್ಲಿಕ್ಕೆ ಉಂಟು ಹೇಳಲಿಕ್ಕೆ ಅವಳಿಗೆ.
ನನಗೂ ಮಾತಾಡ್ಲಿಕ್ಕೆ ಉಂಟು.
ಆಗ ಮಹಾರಾಣಿ, ಅವನದ್ದು ಮೊದಲು ಮುಗಿ, ಮತ್ತೆ ನಿನ್ನದು ಕೇಳ್ತೆ.
ಇಲ್ಲ, ಅದು ವಿಷಯ ಅಂದ್ರೆ ಒಂದೇ ವಿಷಯ.
ಒಂದೇ ವಿಷಯ.
ನಾನು ಪ್ರಾರಂಭದಲ್ಲಿ ಮಾತಾಡುದು.
ಅಲ್ಲ, ನನಗೆ ಒಬ್ಬರು ಇವಳು ಹೇಳಿದ್ರೆ ಅರ್ಥ ಆಗುದಿಲ್ಲ ಅಂತ ಯಾರಾದ್ರೂ ಹೇಳಿದ್ರು? ಈ ಪೂರ್ತಿ ಇವಳು ಹೇಳಿ, ತೊಂದ್ರೆ ಇಲ್ಲ.
ಅಲ್ಲ, ನಾನು ಮಾತಾಡ್ಬೇಕು ಅಂತ ಅಲ್ವಾ, ಅವಳ ಪರವಾಗಿ ನಾನು ಮಾತಾಡ್ಬೇಕು.
ಅದ್ಯಾಕಮ್ಮ ನೀನು ಪೂರ್ತಿ ಹೇಳಬಾರದು?
ಹಾಗೇನಿಲ್ಲ.
ಮತ್ತೆ ಅದು ಅರ್ಧ ಅರ್ಧ ಅದನ್ನು ಮಾಡುದು ಯಾಕೆ?
ಮೊದಲು ಅವ ಹೇಳ್ತಾನೆ, ಸರಿಯಾಗದಿದ್ರೆ ನಾ ಹೇಳ್ತೇನೆ.
ತೊಡಗುವ ಮೊದಲು ಸರಿ ಆಗುವುದಿಲ್ಲ ಅಂತ ಒಂದು ಸೂಚನೆ ಉಂಟು.
ನಮ್ಮ ಮಾತು ಸರಿಯಾಗುದಿಲ್ಲ ಅಂತ.
ಮತ್ತೆ ಮತ್ತೆ
ನಮ್ಮ ನಿರೀಕ್ಷೆಯ ಫಲ ನಿಮ್ಮಿಂದ ಸಿಕ್ಕದೇ ಇದ್ರೆ ಮತ್ತೆ ಅವಳು ಮಾತಾಡ್ತಾಳೆ ಅದರ ಬಗ್ಗೆ.
ಒಂದು ಫಲ ಸಿಕ್ಕುವಂತ ಮಾತನ್ನು ಇವತ್ತಾದ್ರೂ ಹೇಳ್ತೀಯಾ?
ನೋಡುವ, ಫಲಿತಾಂಶದಲ್ಲಿ ಕಾಣುವ.
ಮುಂದೆ ಮುಂದೆ ಆದೀತು, ಆದೀತು.
ಸಲ್ಲದೇವಾಗಿನಿಯನಂತಲ.
ಎಲ್ಲಿಗೋ? ಇಲ್ಲಿ ಇಲ್ಲಿ ಇಲ್ಲಿ.
ಹೋದನಾ?
ಇಲ್ಲ ಇಲ್ಲ, ಇದೆ ಇದೆ.
ಸಲ್ಲದು ಸಲ್ಲದು ಎಲ್ಲಿಯೋ ಬೆಳೆದು ಪದರಳ ಇಲ್ಲಿ ಸಲಗುವ ಬಗೆಯು ಸಲಗುವ ಸಲ್ಲದು ಸಲ್ಲದು.
ವಿಷಯ ಹೇಳು.
ಊರಲ್ಲೆಲ್ಲ ಗುಸುಗುಸು ಗುಸುಗುಸು ಸುದ್ದಿ ಉಂಟು.
ಅದು ಪ್ರಕಟ ಆಗುವ ತನಕ ಕಾಯುವ, ಮತ್ತೆ ಸ್ಪಷ್ಟ ಆದೀತು.
ಅಲ್ಲ, ಪ್ರಕಟ ಆಗಿದೆ. ಆದ್ರೆ ಕೆಲವೆಲ್ಲ ಆ ವಿಷಯವನ್ನು ಕೆಲವು ದೊಡ್ಡವರ ಮುಂದೆ ಹೇಳಲಿಕ್ಕೆ ಒಂದು ಮುಜುಗರಾಗುವುದು ಉಂಟು.
ಅದು ಲೋಕದಲ್ಲಿ ಹಾಗೆ, ಬೆಳಕಿನಲ್ಲಿ ಎಲ್ಲರೂ ನೋಡುವುದು, ಗೂಬೆಗೆ ಕತ್ತಲಲ್ಲೇ ಕಾಣುವುದು.
ಅದಕ್ಕೆ ಕೆಲವರೆಲ್ಲ ಕೆಲವೊಂದು ವಿಷಯ ಮುಟ್ಟಬೇಕು ಅಂತ ಇದ್ರೆ ಮುಟ್ಟಿಸುವವರಲ್ಲಿ ಹೇಳುವುದು.
ಅಂತ
ಇವರಿಗೆ ನೇರ ಮುಟ್ಟಿಸಲಿಕ್ಕೆ ಆಗದೇ ಇದ್ರೆ ಹೇಗೆ ಮುಟ್ಟುತ್ತದೆ ಅಂತ ನೋಡು.
ಅಂದ್ರೆ ನೀನು ಹೇಳುವುದು ತಾಗಿಸುವವರಿಗೆ ಅಂತಲ್ಲ?
ತಾಗಿಸುವುದು ಅಂತಲ್ಲ.
ಅದು ಅರ್ಥ ಆಗ್ತದೆ, ಅರ್ಥ ಆಗ್ತದೆ.
ಹಸ್ತಿನಾವತಿಯ ಮನೆತನದ ಬಗ್ಗೆ ಒಂದು ಪ್ರೇಮ, ವಿಶ್ವಾಸ, ಭಕ್ತಿ, ಶ್ರದ್ಧೆ ಶಬ್ದ ಸಾಕಾಗದೇ ಇದ್ದರೆ ನೀವು ಸೇರಿಸಿಕೊಳ್ಳಿ ಮಾವ.
ನಾನು ಸೇರಿಸಲಿಕ್ಕಿಲ್ಲ, ಇದು ಯಾರಿಗೆ ಅಂತ ಗೊತ್ತಾಗದೆ ನಾನು ಹಾಗೆ ಸೇರಿಸಿ.
ಅದು ನಾನೇ ಮಾವ, ನಾನೇ.
ಆ ಶಬ್ದ,
ಇಲ್ಲದಿದ್ರೆ ಒಂದು ಹೆಣ್ಣು ಕೊಟ್ಟವರು.
ಆ ಶಬ್ದಗಳು ಇದು ತನಕ ಕ್ಷೇಮವಾಗಿದ್ದವು, ಇವತ್ತಿನಿಂದ ದುರ್ದೇಶ ಪ್ರಾರಂಭ ಆಗಿರ್ಬೇಕು.
ಇಲ್ಲ ಮಾವ, ಒಂದು ಹೆಣ್ಣು ಕೊಟ್ಟವರು ಅವರ ಕೆಲಸಕ್ಕೆ, ಅವರ ಒಂದು ಚಾಕರಿಗೆ ಯಾರಾದರೂ ನಿಂತಾರ?
ವಿಷಯ
ನನ್ನ ಭಾವನಿಗೆ ಕಣ್ಣು ಕಾಣುವುದಿಲ್ಲ ತಂಗಿ, ಕಣ್ಣಿದ್ರು ಪತಿವ್ರತ ಧರ್ಮದಂತೆ ಗಂಡನಿಗೆ ಇಲ್ಲದೆ ಇದ್ದದ್ದು ತನಗೂ ಬೇಡ ಅಂತ ಇದ್ದ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಈಗ ಬಿಚ್ಚಿದ್ರು ಕಾಣುವುದಿಲ್ಲ ಅದು.
ಕಟ್ಟುವ ಮೊದಲು ನಿನಗೆ ಹೇಳಿದ್ಲ
ಹಾಗೆ ತೀರ್ಮಾನ ಮಾಡಿಯೇ ಕಟ್ಟಿದ್ದವಳು.
ಎಂತದ್ದು ಅಂತ ತೀರ್ಮಾನ?
ಗಂಡನಿಗೆ ಇಲ್ಲದೆ ಇದ್ದದ್ದು ತನಗೆ ಯಾಕೆ?
ಅದು ಕಟ್ಟಿದ ಮೇಲೆ ಊರಿಗೆ ಗೊತ್ತಾಗಿದೆ, ನಿನಗೆ ಮಾತ್ರ ಅಲ್ಲ. ಕಟ್ಟುವ ಮೊದಲು ಕಟ್ಟುತ್ತೇನೆ ಅಂತ ಹೇಳಿ ಕಟ್ಟಿದ್ದ,
ಅದು ನಮಗೆಲ್ಲ ಗೊತ್ತಿತ್ತಲ್ಲ, ನಮಗ.
ಅದು ನಮಗೆ ಯಾರಿಗೂ ಗೊತ್ತಿರಲಿಲ್ಲ. ಅವಳು ಕಟ್ಟಿದ ಮೇಲೆ ಊರಿಗೆ ಗೊತ್ತಾದದ್ದು ಅಂತ ಅವಳೇ ಹೇಳಿ ನನಗೆ ಗೊತ್ತಾದ್ದು. ಅದರ ಮೊದಲು ಯಾರಿಗೂ ಅವಳು ಹೇಳಿಲ್ಲ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ತೇನೆ.
ನಾವು ಒಟ್ಟಿಗೆ ಅಲ್ವಾ ಅಂತಪುರದಲ್ಲೆಲ್ಲ ಇರುವುದು.
ಅಲ್ಲ, ಬಣ್ಣೆ ಕಟ್ಟು ಬಟ್ಟೆ, ಕಣ್ಣಿಗೆ ಬಟ್ಟೆ ಕಟ್ಟುವಾಗ ಯಾರು ಒಟ್ಟಿಗಿರ್ಲಿಲ್ಲ, ಯಾರಿಗೂ ಗೊತ್ತಾಗ್ಲಿಲ್ಲ ಅಂತ ಇದು ತನಕ ನನಗೆ ಸುದ್ದಿ
ನಮಗೆ ಗೊತ್ತಾದ ಮೇಲೆ ಊರಿಗೆ ಪ್ರಚಾರ ಅದು. ನಾನು ಕೇಳಿದೆ.
ಆದಿತಲ್ಲ. ಕೇಳಿದ್ದಷ್ಟೇ ನಾನು ಗೊತ್ತಿದ್ದರೆ ಕಟ್ಟುವಾಗಲೇ ಕೈಯೊಡ್ಡಬಹುದಿತ್ತು ತಡೆಯುವುದಕ್ಕೆ ಅಂತ ಹೇಳಿ ಕೇಳಿ.
ಇಲ್ಲಪ್ಪ, ಅವಳು ಕಟ್ಟುವಾಗ ನಮಗೆ ಸಂತೋಷ ಆಯ್ತು.
ಹಾ
ಅಂದ್ರೆ ಪತಿವ್ರತ ಧರ್ಮವನ್ನು ಪಾಲಿಸ್ತಾ ಇದ್ದಾಳಲ್ಲ ನನ್ನ ತಂಗಿಯಾದರು.
ಗೊತ್ತಾಯ್ತಮ್ಮ, ನೀ ಬಟ್ಟೆ ಕಟ್ಟಿದಾಗ ಅವನಿಗೆ ಸಂತೋಷ ಆಯ್ತಂತೆ, ಅರ್ಥ ಆಯ್ತಾ?
ಹೌದಣ್ಣ?
ಅಲ್ಲ, ಸಂತೋಷ ಆಗದೆ ಇರ್ತಾರಮ್ಮ. ನಿನ್ನಂತ ತ್ಯಾಗಿ ಬೇರೆ ಯಾರಾದ್ರೂ ಇದ್ದಾರಾ?
ಹ್ಮ್ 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 ಹಾ, ಈಗ ಅವಳನ್ನು ಹತ್ತಿಸುವುದಕ್ಕೆ ತೊಡಗಿದೆ.
ಹೇಳಿದ್ದು ನಾನು. ಕುಂತಿ 5 ಜನ ಮಕ್ಕಳನ್ನು ಕರ್ಕೊಂಡು ಬಂದಳು.
ಈಗ ನೀನು ವಿಷಯವೇ ಬದಲಿಸಿದೆ. ಕಣ್ಣಿಗೆ ಬಟ್ಟೆ ಕಟ್ಟುವ ವಿಷಯದಲ್ಲಿ ಈಗ 5 ಮಕ್ಕಳಿಗೆ ಬಟ್ಟೆ.
ಅದೇ ವಿಷಯದಲ್ಲಿ ಸ್ವಲ್ಪ ಮುಂದುವರಿದು ನನ್ನ ಭಕ್ತಿ ಶ್ರದ್ಧೆಯ ಬಗ್ಗೆ ಊರವರೆಲ್ಲ ಯೋಚನೆ ಮಾಡಿ ನಿಮಗೆ ಮುಟ್ಟಿಸಬೇಕು ಅಂತ ಒಂದು ವಿಷಯ ನನ್ನಲ್ಲಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಕೇಳುವ ಕೇಳುವ.
ಕುಂತಿ ದೇವಿಗೆ ಮಕ್ಕಳಾದದ್ದು ಹೇಗೆ ಅಂತ ಪ್ರಶ್ನೆ.
ಹ್ಮ್
ಅಂದ್ರೆ ಗಂಡನಿಗೆ ಶಾಪ, ಹೆಂಡತಿಯ ಮೈ ಮುಟ್ಟಿದ್ರೆ ಮರಣ ಅಂತ.
ಹ್ಮ್ ಹ್ಮ್
ಹೆಂಡತಿಯ ಮೈ ಮುಟ್ಟದೆಯೂ ಹೆಂಡತಿ ಹೇಗೆ ಮಕ್ಕಳಿಗೆ ತಾಯಿಯಾದಳು ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾರೋ ಹೇಳಿದ್ರು ಅದು ಮಂತ್ರ ಅಂತೆ, ಮಂತ್ರ ಅಂತೆ.
ಹ್ಮ್ ಹ್ಮ್
ಅದಕ್ಕೆ ಬಾಕಿದವರೆಲ್ಲ ಹೇಳಿದ್ರು ಏನು ತಂತ್ರವೋ ಏನು ಮಂತ್ರವೋ, ಗಂಡ ಇಲ್ಲ, ಐದೈದು ಮಕ್ಕಳನ್ನು ಕಟ್ಟಿಕೊಂಡು ಬಂದಿದ್ದಾಳೆ ಉಮ್ಮಪ್ಪ ಅಂತ ಹೇಳ್ತಾರೆ ಮಾವ. ಈಗ ಒಂದು ನಾವು ಕಣ್ಣಾರೆ ಕಾಣದೇ ಇದ್ರು ಕಿವಿಯಾರೆ ಕೇಳದೇ ಇದ್ರು ಕೆಲವೊಂದು ವಿಷಯವನ್ನು ನಮ್ಮ ಆಪ್ತ ವರ್ಗದವರು ಹೇಳಿದಾಗ ಕೇಳಬೇಕಾಗ್ತದೆ ಎನ್ನುವುದಕ್ಕಾಗಿ ರಾಮಾಯಣ ಸಿದ್ಧವಾದದ್ದು.
ಏ ದೇವರೇ,
ಶ್ರೀರಾಮಚಂದ್ರನ ಮಡದಿಯಾದಂತಹ ಸೀತಾದೇವಿಯನ್ನು ಬಿಟ್ಟದ್ದಕ್ಕೆ ಕಾರಣ ಬಲವಾಗಿ ನಮಗೆ ಕಾಣುವುದು ಒಬ್ಬ ಬಟ್ಟೆ ಮಡಿ ಮಾಡುವ ಅಗಸ ಹೇಳಿದ ಪ್ರಕರಣ. ಮಡಿವಾಳ ಅಂತ ರಾಮ ಏನಾದ್ರೂ ಅಸಡ್ಡೆ ಮಾಡಿದರೆ ಮಡಿವಾಳನ್ನಲ್ಲಾದ್ರೂ ಒಂದು ಕಲೆ ಉಂಟು ಅಂತ ತೋರಿಸಿದರಲ್ಲ ರಾಮ.
ತೋರಿಸ್ಬೇಕಪ್ಪ.
ಒಬ್ಬ ಬಾಯಿ ಬಿಟ್ಟು ಹೇಳಿ, ನೀನೆಂತದಕ್ಕೆ ಮಾತಾಡುದು?
ಮಡಿವಾಳರ ಸುದ್ದಿ ಮಾತಾಡುವಾಗ ನೀನ್ ಯಾಕೆ ಮಾತಾಡುದು?
ಅವಳಿಗೆ ಮಡಿಯಾಗಿರುವುದು ಅಂತಂದ್ರೆ ಇಷ್ಟ.
ಅದಿ
ಅದೊಂದು ಶೀಲಕ್ಕೆ, ಸ್ವಭಾವಕ್ಕೆ ಸಂಬಂಧಿಸಿದ ವಿಷಯ.
ಇರ್ಲಿ ಇರ್ಲಿ, ಇಲ್ಲಿ ಮಾತಾಡಿ ಒಳ್ಳೆ.
ಆದ್ದರಿಂದಲೇ ಮಡಿ ಮಾಡುವವರು ಯಾರ ಕೊಳೆಯಾದರೂ ತೋರಿಸಬೇಕು ಎಂಬುದಕ್ಕೆ ಒಂದು ಸಹಾನುಭೂತಿಯನ್ನು ಹೇಳಿದ್ದು.
ಆಯ್ತು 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 ಆಯ್ತು
ನಿನಗೆ ಯಾಕೆ ಅವಳು ಹೇಳಿದ ಒಟ್ಟಿಗೆ ಕರ್ಕೊಂಡು ಬರುವುದು? ಅವಳು ಮಾತಾಡಿದ್ರೆ ಇವನಿಗೆ ಆಗುದು.
ಆಯ್ತು ಮಾವ, ಆಯ್ತು. ಅಲ್ಲ, ಹೇಳಿದ್ದು ನಾನು. ಈಗ ರಾಮದೇವರು ಅವ ಹೇಳಿದ್ದಕ್ಕಾಗಿ ಸೀತಾ ಪರಿತ್ಯಾಗವನ್ನು ಮಾಡಿದನಂತೆ. ಹಾಗಾದ್ರೆ ಸಭ್ಯರಾದಂತಹ ಅರಸರು ಪ್ರಜೆಗಳ ಮಾತಿಗೆ ಎಷ್ಟು ಪಾವಿತ್ರತೆಯನ್ನು, ಎಷ್ಟು ಪ್ರಾಮಾಣ್ಯವನ್ನು, ಎಷ್ಟು ಒಂದು ಬದುಕಿನ ಅವಿಭಾಜ್ಯ ಅಂಗವಾಗಿ ಸ್ವೀಕರಿಸ್ತಾರೆ ಅಂತ ನಮಗೆ ರಾಮಾಯಣ ಆದರ್ಶ ಕೊಡ್ತದೆ.
ಮಡಿವಾಳ ಹೇಳಿದ್ದಕ್ಕೆ ಸೀತೆಯನ್ನು ರಾಮ ಬಿಟ್ಟ. ಈಗ ಮಹತ್ವದಿಂದ, ಮಾನ್ಯತೆಯಿಂದ, ನಾನು ಕರ್ಮವನ್ನು ಉದ್ದೇಶಿಸಿ ಹೇಳಿದ್ದಲ್ಲ, ಸಂಸ್ಕಾರವನ್ನು ಮಾತ್ರ.
ಹೌದು.
ಒಬ್ಬ ಮಡಿ ಮಾಡುವ ಮಾಡಿದ ಮಾತಿಗೆ ಮಾನ್ಯತೆ ಇತ್ತು, ಒಂದು ಋಷಿಗಳ ಮಾತಿಗೆ ಮಾನ್ಯತೆ ಇತ್ತು.
ಅಲ್ಲ, ಋಷಿಗಳ ಮಾತಿಗಾದರೂ ಋಷಿಗಳು ಏನ್ ಹೇಳಿದ್ದು?
ಏನ್ ಹೇಳಿದ್ದು?
ಅಲ್ಲಿರುವವರು ಇಲ್ಲಿಗೆ ಸೇರಲಿ ಅಷ್ಟೇ ಹೇಳಿದ್ದು.
ಇಲ್ಲಿಗೆ ಸೇರಬೇಕಾದವರು ಪಾಂಡುತನಯರು.
ಅಂದ್ರೆ ಕ್ಷೇತ್ರದ ಪುತ್ರರು ಅಂತ ಹೇಳಬಹುದು ಬಿಟ್ರೆ, ಈಗ ಮದುವೆಯಾಗುವ ಹೆಣ್ಣಿಗೆ ಮೊದಲು ಮಗಳಿದ್ರೆ ಮಗನಿದ್ರೆ ಮದುವೆ ಆದವನಿಗೆ ಕಾನೀನವಾಗಿ ಬರ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಶಾಸ್ತ್ರ ಸುಮಾರು ಹೇಳ್ತದೆ ಮಾವ. ಅದನ್ನೆಲ್ಲ ಕಟ್ಟಿಕೊಂಡು ನಾವು ಈ ಕಾಲದಲ್ಲೆಲ್ಲ ಜೀವನವನ್ನು ಸವೆಸಿದ್ರೆ ಇಲ್ಲಿ ಸುಮ್ಮನೆ ಹೊಲಿಯುವವರು ಬಲದ ಬದಿಗೆ ಸೂಜಿಯನ್ನು ಎತ್ತಿದಾಗ ಹಿಂದಿದ್ದವರ ಕಣ್ಣಿಗೆ ತಾಗಿದ ಹಾಗೆ.
ಅದು ನಿನ್ನ ಅಭ್ಯಾಸ.
ಇಲ್ಲಿ ನನ್ನ ಅಭ್ಯಾಸ ಅಂತಲ್ಲ. ಈಗ ಪಾಂಡವರನ್ನು ನೀವು ಸಾಕ್ತೀರಿ, ಆದ್ರೆ ಕಡ್ಲೆಕಾಯಿ ಆಗುದಂತ ಇವತ್ತು ನಾವು ಅವರಿಗೆ ಗತಿ ಇಲ್ಲ, ಅಶನ ವಸನ ವಸತಿ ಅಂತ ಹೇಳಿ
ಈಗ ಏನಾಯ್ತು? ಈಗ ಅವರು ಸಾಕಿದ್ರೆ ಏನಾಯ್ತು? ಹಾ ಹಾ ಹಾ, ತಗ್ಗಿ ತಗ್ಗಿ.
ಅಲ್ಲ, ತಗ್ಗಿ ಮಾತು
ಸ್ವರ ಏರುವುದು ನನಗಿಷ್ಟ ಇಲ್ಲ ಅಂದೆ.
ಅಲ್ಲ, ಸ್ವರ ಏರುವುದು ಇಷ್ಟ ಇಲ್ಲದೆ ಇದ್ರು ಹೇಳುವುದನ್ನು ಹೇಳದೆ ಇರ್ಲಿಕ್ಕೆ ಆಗ್ತದ ಮಾವ.
ಹೇಳಬೇಕಾದ ಕ್ರಮದಲ್ಲಿ ಹೇಳಬೇಕು.
ಔದಾರ್ಯದಲ್ಲಿ ನೀವು ಕೆಲವು ಸಲ ಮಾಡಿದಂತಹ ಕೆಲವೊಂದು ಆಟಗಳಲ್ಲಿ ಏನೆಲ್ಲ ಆಗಿದೆ ಅಂತ ನಮಗೂ ಗೊತ್ತಿದೆ.
ಏನಾಟ?
ಅಪ್ಪನಿಗೆ ಮದುವೆ ಮಾಡ್ಲಿಕ್ಕೆ ಹೋಗಿ ಹಸ್ತಿನಾವತಿಯನ್ನು ಅಂಬಿಗನ ಮನೆ ಅಂಗಳದಲ್ಲಿ ಮಾರಾಟ ಮಾಡಿದ್ದೀರಿ. ಹೇಳಿದ್ದು ಆ ಬೆಸ್ತರಾಜ ಹೇಳಿದಂತಹ ಮಾತನ್ನೇ ಕೇಳಿದ್ರೆ ಈಗ ಎಲ್ಲ ಯೋಚನೆಗೆ ಬರ್ತದೆ ನನಗೆ. ನೀವು ಮಾಡಿದ ಕೆಲಸದಲ್ಲಿ ನಾಳೆ ಕೌರವ.